ವೈಶಾಖಗೆ ಸಖತ್ತಾಗಿ ಹೊಡಿತಿರುವಂತ ಇದೀಗ ಚಾರು ನಿಜವಾಗ್ಲೂ ಏನೋ ಒಂದು ಅದ್ಭುತವಾದಂತ ಟ್ವಿಸ್ಟ್ ಅನ್ನ ಇಟ್ಟಿರ್ತಾರೆ. ಯಾಕೆಂದ್ರೆ ವೈಶಾಖ ನಾಟಕವನ್ನ ಮಾಡ್ತಿರುವಂತದ್ದು ಚಾರುಗೂ ಕೂಡ ಗೊತ್ತಿದೆ. ಎಲ್ಲ ಸತ್ಯವನ್ನ ಮನೆಯವರಿಗೆ ಹೇಳ್ಬೇಕು, ಬಟ್ ಆ ಒಂದು ಟೈಮ್ ಗಳಿಗೆ ಅಂತಾರಲ್ಲ ಅದು ಕೂಡಿ ಬರ್ಬೇಕು. ರಾಮಾಚಾರಿ ಕೂಡ ಅದನ್ನೇ ನಂಬ್ಕೊಂಡಿದ್ದಾರೆ. ಆದ್ರೆ ಕೃಷ್ಣನಿಗೆ ಎಲ್ಲ ಸತ್ಯವೂ ಕೂಡ ಗೊತ್ತು ಈ ಒಂದು ವೈಶಾಖ ನಾಟಕವನ್ನ ಮಾಡ್ತಿರೋದು ಅಂತ. ಕೈ ಜ್ಯೂಸ್ ಅನ್ನ ಕುಡಿಸೋದು, ಕಾಲಿಗೆ ಹೊಡೆಯೋದು, ಯಾಕೆಂದ್ರೆ ಕಾಲಿಗೆ ಸ್ವಾಧೀನ ಇಲ್ವಲ್ಲ, ಸೊ ಆ ರೀತಿ ಎಲ್ಲ ಮಾಡ್ತಾ ಇರುವಂತದ್ದು ಚಾರು. ಅದಕ್ಕೋಸ್ಕರ ವೈಶಾಖ ಏನ್ ಮಾಡ್ತಾಳೆ, ಕಾಲಿಗೆ ಬಟ್ಟೆನ ಕಟ್ಕೊಂಡ್ಬಿಡ್ತಾಳೆ. ಹಾಗೆ ಎಷ್ಟ್ ಬೇಕಾದ್ರೂ ಅದೇ ತಿನ್ಬೋದು, ನಂಗೆ ಏನು ಕೂಡ ಆಗಲ್ಲ ಅಂತ. ಮತ್ತೆ ಜ್ಯೂಸ್ ಅಂದ್ರೆ ಒಂದು ಕೈಯಾಗಿರುವಂತ ಜ್ಯೂಸ್ ಅನ್ನ ಅದ್ರ ಬದಲು ಮಾಡೋಕೆ ಕೂಡ ರುಕ್ಮಿಣಿ ಹತ್ರ ಒಂದು ಮಾತನ್ನು ಕೂಡ ಹೇಳ್ತಾಳೆ ವೈಶಾಖ. ಸೊ ಹೀಗಾಗಿ ರೂಮ್ ನಲ್ಲಿ ಕುತ್ಕೊಂಡಿರುವಂತ ವೈಶಾಖ ಪ್ಲಾನ್ ಏನೇನ್ ಮಾಡ್ತಿರುವಂತದ್ದು ಎಲ್ಲವೂ ಕೂಡ ಈಗ ಚಾರುಗೂ ಕೂಡ ಅರ್ಥ ಆಗಿದೆ. ಚಾರು ಕರೆಕ್ಟ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಳ್ತಾಳೆ, ಸರಿಯಾಗಿ ಕೂಡ ಬಾರಿಸ್ತಾ ಇದ್ದಾಳೆ, ಹೊಡಿತಾ ಇದ್ದಾಳೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಆಕ್ಟಿಂಗ್ ಕೂಡ ಮಾಡ್ತಾ ಇದ್ದಾರೆ ವೈಶಾಖ ಪಾತ್ರಧಾರಿಯ ಐಶ್ವರ್ಯ. ಇನ್ನ ಚಾರು ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿದೆ, ಅದ್ಭುತವಾದಂತಹ ನಟಿ ಮೌನ ಅಂತ ಅವರು ಕೂಡ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇನ್ನ ಋತ್ವಿಕ್ ಅವರು ಕೂಡ ಅಷ್ಟೇ, ಮೂಲತಃ ಮೈಸೂರಿನವರು, ಚೆನ್ನಾಗಿ ಡುಯಲ್ ಪಾತ್ರವನ್ನ ಸಹ ಮಾಡ್ತಾ ಇದ್ದಾರೆ. ಇನ್ನ ರುಕ್ಮಿಣಿಯಾಗಿ ಬಂದಿರುವಂತಹ ನಟಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಎಲ್ರಿಗೂ ಕೂಡ ಇಷ್ಟವಾಗಿದೆ. ಸೊ ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಚಾರುಗ ಅಥವಾ ವೈಶಾಖ ಅಂತ ತಪ್ಪದೆ ಕಮೆಂಟ್ ಮಾಡಿ.